Hi friends, ಎಲ್ರಿಗೂ ನಮಸ್ಕಾರ. Welcome to my channel Aish Vicky vlogs in Kannada. Friends, ನಮ್ಮ ಮನೆಯಲ್ಲಿ ಇವತ್ತು ಒಂದು ಫಂಕ್ಷನ್ ಇದೆ. ಸೊ ಯಾವ ಫಂಕ್ಷನ್ ಏನು ಅಂತ ಹೇಳಿ ತೋರಿಸ್ತೀನಂತ ಮುಂದೆ. ಎಲ್ಲರೂ ಬಂದೀವಿ, ರೆಡಿ ಆಗಿವಿ, ನೋಡ್ಬೋದು. ನಾವು ಇವತ್ತು ನಮ್ಮ ಚಿಕ್ಕ ಮಗಳನ್ನ ಮನೆಗೆ ಕರ್ಕೊಂಡ್ ಬರ್ತಾ ಇದ್ದೀವಿ. ಹೆಸರಿಡೋ ಕಾರ್ಯಕ್ರಮ ಐತಿ. ನಿಮ್ಗೆ ಹಿಂದಿನ ಒಂದು 3 ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿ ತೋರಿಸಿದ್ದೆ ನಾನು. ಅವಳ ಹೆಸರಿಡೋ ಕಾರ್ಯಕ್ರಮ ಅವ್ರ ತವ್ರ ಮನೆಯಲ್ಲಿ. ಯಾರು ಅಂತಂದರೆ ನನ್ನ ಮೈದ್ನನ ಮಗಳು ಶಾರ್ವಿನ ಇವತ್ತು ಕರ್ಕೊಂಡು ಬರತ್ತೀವಿ ನಮ್ಮ ಮನೆಗೆ. 5 ತಿಂಗಳಕ್ಕಿಗೀಗ 5 ತಿಂಗಳಿದ್ದಾಗ ಗಂಡನ ಮನೆಗೆ ಕರ್ಕೊಂಡು ಬರ್ತಾರ. ಸೊ ಆ ಕಾರ್ಯಕ್ರಮ ಐತಿ. ಎಲ್ಲ ಸೆಲೆಬ್ರೇಟ್ ಮಾಡಕ್ಕೆ ರೆಡಿ ಮಾಡ್ಕೊಂಡಿವಿ. ಹಂಗೆ ಎಲ್ಲ ರಿಲೇಷನ್ಸು ಎಲ್ಲರೂ ಬಂದಾರ, ಇನ್ನೂ ಕೆಲವ್ರು ಬರೋರು ಇದಾರ. ಸೊ ಬರ್ರಿ, ಯಾವ ರೀತಿ ಡೆಕೋರೇಷನ್ ಮಾಡ್ಯಾರ ಏನು ಎಲ್ಲ ತೋರಿಸ್ತೀನಂತೆ.
ವಿಶ್ವ ಅವರು ಎಲ್ಲ ಹೂವಿಂದ ಅಲಂಕಾರ ಮಾಡಿ ಎಲ್ಲ ರೆಡಿ ಮಾಡಿದ್ರು. ಅವ್ರು ಬರೋ ಟೈಮಿಗೆನೆ ಹಾಕಿದ್ವಿ, ಬೇಗ ಹಾಕಿದ್ರೆಲ್ಲ ಹಾಳಾಗ್ಬಿಡ್ತೈತೆ ಅಂಥೇಳಿ. ಸೊ ಒಳಗಡೆನೂ ಕೂಡ ಹಾಲಲ್ಲಿ ಚಿಕ್ಕದಾಗಿ ಒಂದು ಡೆಕೋರ್ ಕೂಡ ಮಾಡಿಸಿದ್ವಿ. ಇದನ್ನ ರಾತ್ರಿನೇ ಬಂದು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಹೋಗಿದ್ರು. ಎಲ್ಲರೂ ಬಹಳ ಖುಷಿಯಾಗಿದ್ವಿ ಶ್ರುತಿ ಮತ್ತೆ ಪಾಪು ಇಬ್ರು ಮನೆಗೆ ಬರ್ತಾ ಇರೋದಕ್ಕೆ. ಎಲ್ಲರಿಗಿಂತ ಜಾಸ್ತಿ ಖುಷಿಯಾಗಿದ್ದು ವಿಶ್ವನೇ, ಹೆಂಡತಿ ಮತ್ತೆ ಮಗಳು ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ. ಮನೆ ಹೊರಗಡೆ ಪುಟ್ಟದಾಗಿ ನಮ್ಮ ಮನೆಗೆ ಎಷ್ಟಿದೆಯೋ ಅಷ್ಟು ಪೆಂಡಾಲ್ ಹಾಕ್ಸಿದ್ವಿ, ಬಂದವ್ರಿಗೆ ಊಟ ಮಾಡ್ಲಿಕ್ಕೆ ಕುತ್ಕೊಳ್ಳೋಕೆ ಎಲ್ಲ. ಸೊ ಅಲ್ಲೇ ವ್ಯವಸ್ಥೆ ಮಾಡಿದ್ವೆಲ್ಲಾನು. ನಮ್ಮ ತಮ್ಮ ಹೋಗಿ ಶ್ರುತಿನ ಪಾಪುನ ಎಲ್ಲಾರನ್ನು ಕರ್ಕೊಂಡ್ ಬಂದ. ಸೋದರ ಮಾವನೇ ತೊಟ್ಲು ಬಟ್ಲು ತಗೊಂಡ್ ಬರ್ಬೇಕು ಅನ್ನೋದು ಪದ್ಧತಿ. ಅವರಿಗೆ ಅಣ್ಣ ತಮ್ಗಳು ಇಲ್ದ ಕಾರಣ ಬಸುನೇ ನನ್ನ ತಮ್ಮನೇ ಅವಳಿಗೂ ತಮ್ಮ ಆಗ್ತಾನಂತ ಅವನೇ ಹೋಗಿ ತೊಟ್ಲು ಶಾಸ್ತ್ರ ಎಲ್ಲ ಮಾಡಕ್ ಅವನೇ ಹೋಗಿದ್ದ. ಅವ್ರನ್ನ ಕರ್ಕೊಂಡು ಬಂದ್ರು. ಚಿಕ್ಕದಾಗಿ ಒಂದ್ ತೊಟ್ಲು ಶಾಸ್ತ್ರಕ್ಕೋಸ್ಕರ ಅಷ್ಟೇ ತಗೊಂಬಂದಿದ್ರು, ಯಾಕಂದ್ರೆ ದೊಡ್ಡ ತೊಟ್ಲು ಆಗ್ಲೇ ಇದಾವ್ ನಮ್ಮ ಮನೆಯಲ್ಲಿ ಅನ್ನೋ ಕಾರಣಕ್ಕೆ. ಹಾಗೆ ಆ ತೊಟ್ಲಿಗೆ ಮತ್ತೆ ಮಗುಗೆ ತಾಯಿಗೆ ಆರತಿ ಮಾಡಿ ಓಕಳಿ ತೆಗ್ದು ಒಳಗೆ ಕರ್ಕೊಳ್ಳೋದು ಪದ್ಧತಿ. ಸೊ ಇವಾಗ ಎಂಟ್ರಿ ಯಾವ ರೀತಿ ಅರೇಂಜ್ ಮಾಡಿದ್ದಾರೆ ಅಂತ ನೋಡೋಣ.
ಬರ್ರಿ.
ತೊಟ್ಲು ಹೊತ್ಕೊಂಡ್ಬಂದಿರೋ ಅಂತ ಸೋದರ ಮಾವನ್ಗೆ ಗಿಫ್ಟ್ ಕೊಡೋದು ಪದ್ಧತಿ. ಹೀಗಾಗಿ ಅವನಿಗೂ ಕೂಡ ಡ್ರೆಸ್ ಪೀಸ್ ಎಲ್ಲ ಕೊಟ್ಟು ಇಸ್ಕೊಂಡು ಅವ್ರನ್ನ ಬಲ್ಗಾಲಿಟ್ಟು ಒಳಗಡೆ ಬರ್ಮಾಡ್ಕೊಂಡ್ವಿ. ನೋಡ್ಬೋದು ನಮ್ಮ ಕ್ಯೂಟ್ ಪುಟಾಣಿ ಎಷ್ಟು ಚೆನ್ನಾಗಿ ಟ್ರೆಡಿಷ್ನಲ್ ವೇರಲ್ಲಿ ಮುದ್ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ಪುಟ್ಟ ಗೌರಿ ಅವಳು ನಮ್ಮ ಮನೆಗೆ. ತುಂಬಾನೇ ಚೆನ್ನಾಗಿತ್ತು ಡ್ರೆಸ್ ಅವಳಿಗೆ.
ಇಬ್ರು ಬೆಳಗ್ಗೆ ವಿಡಿಯೋ ಕಾಲ್ ಮಾಡಿದ್ದಿಲ್ಲ ಅತ್ತಿಗೆ, ಹೆಸರಿಡಾಕ್ ಬರ್ತೈತಿ, ಮ್ಯಾಚಿಂಗ್ ಸ್ಯಾರಿ ಹಾಕೊಂಬ ಅಂತ ಹೇಳಿ ಗೊತ್ತಿಲ್ಲ.
ಹೆಸರಿಡೋಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮುತ್ತೈದೆಯರನ್ನ ಕೂಡಿಸಿ ಅವ್ರಿಗೆ ಉಡಿ ತುಂಬೋ ಶಾಸ್ತ್ರನ ಮಾಡಬೇಕು. ಮೇಯ್ನಾಗಿ ಹೆಸರಿಡೋಕೆ ಸೋದರತ್ತೆ ಇರಬೇಕು. ವಿದ್ಯಾ ಅಕ್ಕನೇ ಮೇಯ್ನಾಗಿ ಸೋದರತ್ತೆ. ಬಟ್ ಅವರು ಮಲೇಷ್ಯಾದಲ್ಲಿರೋದ್ರಿಂದ ಬರೋಕ್ಕಾಗಲಿಲ್ಲ. ಅವರು ಈ ಮಂತ್ ಎಂಡಿಗೆ ಬರೋದಿತ್ತು. ಹೀಗಾಗಿ ಸ್ವಲ್ಪ ಹೆಸರಿಡೋದು ಬೇಗ ಆಗಿದ್ದ ಕಾರಣ ಅವ್ರಿಗೆ ಬರೋಕ್ಕಾಗಲಿಲ್ಲ. ಹೀಗಾಗಿ ವಿಕ್ರಮ ದೊಡ್ಡಮ್ಮನ ಮಕ್ಕಳೇ ಇಬ್ಬರು ಹೆಸರಿಡೋಕ್ಕಂತ ಸೋದರತ್ತೆಯರು ಬಂದಿದ್ದರು, ಅವರೇ ಹೆಸರಿಟ್ರು. ಫಸ್ಟಿಗೆ ಎಲ್ಲರಿಗೂ ಉಡಿ ತುಂಬಿ ಆಮೇಲೆ ಹೆಸರಿಡೋ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ರಿಲೇಷನ್ಸ್ ಕೂಡ ಎಲ್ಲರೂ ಬಂದಿದ್ರು.
ಶಾರ್ವಿ.
ಶಾರ್ವಿ ಅನ್ನೋದು ಒಂದು ದೇವಿ ಹೆಸರು. ಸೊ ಶಾರ್ವಿ ಅನ್ನೋ ಹೆಸರನ್ನ ವಿಶ್ವನಾಥ ಮತ್ತು ಶ್ರುತಿ ಅನ್ನೋ ಇಬ್ಬರ ಹೆಸರನ್ನ ಕಂಬೈನ್ ಮಾಡಿ ನಾವು ಈ ಹೆಸರನ್ನ ಸೆಲೆಕ್ಟ್ ಮಾಡಿದ್ವಿ.
ಅತ್ತಿ ಹೋಗ ಮುಂದ್ ನಿನ್ಗ ಕೊಟ್ಟು ಕಳ ಬಿಟ್ಟು ಬಿಡು.
ಅತ್ತಿಗೆ ಕೊಡ್ಬ್ಯಾಡ್ರಿ, ಹೆಸರಿಟ್ಟ ಅಂತ ಅತ್ತಿ ಕೊಡ್ಬ್ಯಾಡ್ರಿ ನೀವು.
ಹಾ, ಹೌದು.
ಕೊಟ್ಟು ಹೋಗ್ತಾಳಿ. ಹೆಂಗೈತ್ ನೋಡ್ ಲೆಕ್ಕ ಇವ್ರ್ದ.
ಹಾ.
ಒಂದು ಫಂಕ್ಷನ್ಗಂತ ಮನೆಯವರೆಲ್ಲರೂ ರಿಲೇಷನ್ಸ್ ಎಲ್ಲ ಸೇರಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ, ಮಾತುಕತೆ, ಒಬ್ರಿಗೊಬ್ರು ಕಾಲು ಎಳೆಯೋದು, ಮಾತಾಡೋದು ಎಷ್ಟೋ ಚೆನ್ನಾಗಿ ಅನ್ಸುತ್ತೆ. ಮನೆಗೆ ಫಸ್ಟ್ ಟೈಮ್ ಬಂದಂಥ ಈ ಪುಟ್ಟ ಗೌರಿಗೆ ಅವರ ಗಂಡ ಅಜ್ಜ ಅಜ್ಜಿ ಕಡೆಯಿಂದ ಬಂಗಾರದ ತೋಡೆ ಸಿಕ್ಕು ನೋಡ್ರಿ. ಇಲ್ಲಿ ಮಮ್ಮಿ ಅಕ್ಕಿಗೆ ತೋಡೆ ಹಾಕಾಕತ್ತಾರ, ಅಕ್ಕಿಗಂತ ಹೇಳಿ ತೋಡೆ ಮಾಡಿಸಿದ್ರು. ಈಕಿಗೆ ಅಷ್ಟೇ ಅಲ್ಲ, ಅದಿತಿಗಾಗ್ಲಿ ಇಶಾಗಾಗ್ಲಿ ಎಲ್ಲರಿಗೂ ಹುಟ್ಟಿದಾಗ ತೊಟ್ಲ ಶಾಸ್ತ್ರಕ್ಕೆ ತೋಡೆನ ಮಾಡಿಸ್ ಹಾಕಾರ. ಭಾಳ ಚಂದ ಕಾಣಾಕತ್ತಿದ್ವು ಆಕಿ ಕೈಯಾಗವು.
ಹಾಗೆ ಅವರ ಹೆಣ್ಣಜ್ಜಿ ಅಂದರೆ ಶ್ರುತಿ ಅವ್ರ ಮಮ್ಮಿ ಆಕಿಗೆ ನೆಕ್ಲೆಸ್ ಮಾಡಿಸಿದ್ರು. ಎಲ್ಲರೂ ಕೂಡ ಗಿಫ್ಟ್ಸ್ ಎಲ್ಲ ಕೊಟ್ಟರು. ಭಾಳ ಚಂದ ಕಾಣಕತ್ತಿದ್ಲು ಹಾಕ್ಕೊಂಡು, ಲಕ್ಷ್ಮಿ ಆಗ್ಬಿಟ್ಟಿದ್ಲಕ್ಕಿ ಇವತ್ತು.
ದಾನಮ್ಮ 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 ದಾನಮ್ಮ.
ಆಮೇಲೆ ಲಕ್ಷ್ಮಿ.
ಲಕ್ಷ್ಮಿ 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 ಲಕ್ಷ್ಮಿ.
ಪಾರ್ವತಿ.
ಸರಸ್ವತಿ ಸರಸ್ವತಿ ಸರಸ್ವತಿ.
ಪಾರ್ವತಿ ಅಂತ ಹೇಳು. ಪಾರ್ವತಿ ವಿಶಾಲಾಕ್ಷಿ.
ಪಾರ್ವತಿ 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 ಪಾರ್ವತಿ.
ವಿಶಾಲಾಕ್ಷಿ.
ವಿಶಾಲಾಕ್ಷಿ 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 ವಿಶಾಲಾಕ್ಷಿ.
ಶಾರ್ವಿ ಅಂತ ಹೇಳ್ಬಿಡು.
ಶಾರ್ವಿ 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 ಶಾರ್ವಿ.
ಅಕ್ಕಿ ಕೊಡೋರು ಯಾರು ಇಲ್ಲ.
ಶೃಂಗಾರ ಶ್ರೀಕೃಷ್ಣನ ಚಂದಾಗಿ ತೂಗಿರೆ ಜೋ ಜೋ. ಶೃಂಗಾರ ಶ್ರೀಕೃಷ್ಣನ ಚಂದಾಗಿ ತೂಗಿರೆ ಜೋ ಜೋ. ಕುಂಚಿಗಿ ಕುಲಾಯಿ ಗೊಂಚಲ ಬಿಡಿ ಮುತ್ತ, ಕುಂಚಿಗಿ ಕುಲಾಯಿ ಗೊಂಚಲ ಬಿಡಿ ಮುತ್ತ, ತಿಳಿ ತಿಳಿ ಹಚ್ಚಿದರ ಕಾಡಿ ಕಾಡಿ ಅಳತಾಳ. ಶ್ರೀಗಂಧವ ಪಡೆದು ಬಟ್ಟಲ ತುಂಬಿ ತೇಜು, ಶ್ರೀಗಂಧವ ಪಡೆದು ಬಟ್ಟಲ ತುಂಬಿ ತಿಳಿ ತಿಳಿ ಹಚ್ಚಿದರ ಕಾಡಿ ಕಾಡಿ ಅಳತಾಳ ಜೋ ಜೋ. ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಡೋ ಸ್ವಾಮಿಗೆ ಪದಮಾಲೆ ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ.
ಶ್ರುತಿನ ಕುಂದರ್ಸಿ ಮೊದಲು ಉಡಿ ತುಂಬಿದ್ವಿ. ತಾಯಿಗೆ ಮೊದಲು ಉಡಿ ತುಂಬಿ ಶಾಸ್ತ್ರ ಮಾಡಬೇಕು. ಆಮೇಲೆ ಬಂದವರೆಲ್ಲ ಅವಳಿಗೆ ಏನೇನು ಕೊಡ್ಬೇಕು ಗಿಫ್ಟ್ ಎಲ್ಲ ಕೊಟ್ಟು ಅವಳಿಗೆ ಆರತಿ ಮಾಡ್ತಾರೆ. ನಾನಿವಾಗ ಈ ಹೆಸರಿಟ್ಟಂತ ಇಬ್ರು ಸೋದರತ್ತೆಯವ್ರಿಗೆ ಅರ್ಶಿನ ಕುಂಕುಮ ಹಚ್ಚಿ ಸೀರೆ ಕೊಡಾತೀನಿ. ಅವರು ವಿಶ್ವಗ ಹಂಗ ಸುಮ್ಮನೆ ಕಾಡ್ಸಾತಿದ್ರು, ನಮಗ್ ಬಂಗಾರನ ಬೇಕು ಹೆಸರಿಟ್ಟಿದ್ದಕ್ಕ ಅಂತ ಹೇಳಿ. ಹೆಸರಿಡೋದೆಲ್ಲ ಮುಗಿದ್ಮೇಲೆ ಶಾರ್ವಿಗೆ ಡ್ರೆಸ್ ಚೇಂಜ್ ಮಾಡಿದ್ವಿ. ನೋಡ್ರಿ, ದೊಡ್ಡಮ್ಮನ ತೊಡಿ ಮ್ಯಾಗ ಎಷ್ಟ್ ಚಂದ ಕುತ್ಕೊಂಡಾಳ ಶಾರ್ವಿ ಪುಟ್ಟ.
ಊಟಕ್ಕೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ ಊಟ ಮಾಡಿಸಿದ್ವಿ. ಕೆಂಪು ಮೆಣಸಿನ್ಕಾಯಿ ಚಟ್ನಿ, ಮೊಸರು, ಕೋಸಂಬರಿ, ಉಪ್ಪಿನಕಾಯಿ, ಆಮೇಲೆ ಮಿಕ್ಸ್ ದಾಲ್ ಮಾಡಿಸಿದ್ವಿ. ಹಾಗೆ ಕ್ಯಾಪ್ಸಿಕಮ್ ಪಲ್ಯ ಮಾಡಿಸಿದ್ವಿ, ಕರದ ರೊಟ್ಟಿ ಮಾಡಿಸಿದ್ವಿ, ಚಪಾತಿ, ಹಾಗೆ ಕೊಬ್ಬರಿ ಹೋಳಿಗೆ ಮಾಡಿಸಿದ್ವಿ, ಅನ್ನ, ಸಾಂಬಾರು, ಬಜ್ಜಿ, ಹಾಗೆ ಮಸಾಲ ಮಜ್ಜಿಗೆ ಮಾಡಿಸಿದ್ವಿ. ಎಲ್ಲರೂ ಕೆಲವರು ಊಟ ಮಾಡಿದ್ರು, ಹಾಗೆ ಕೆಲವರು ಊಟ ಮಾಡ್ತಾ ಆರಾಮಾಗಿ ಮಾತಾಡ್ತಾ ಕೂತ್ಕೊಂಡಿದ್ರು. ನಾವು ಕೂಡ ಲಾಸ್ಟ್ ಫಂಕ್ಷನ್ ಆದ್ಮೇಲೆ ಊಟ ಮಾಡಿದ್ವಿ. ಸೊ ಫ್ರೆಂಡ್ಸ್, ನಮ್ಮ ಮನೆ ಈ ಚಿಕ್ಕ ಫಂಕ್ಷನ್ನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಕೂಡ ನಿಮಗೆ ಬರುತ್ತೆ. So thanks for watching, love you all, bye.